ಏನು ನಾವೇ ನಿಮ್ಮ ಹತ್ರ ಅನುದಾನ ಕೇಳ್ತಾ ಇದೀವ? ಇಲ್ಲ ನಾವೇನಾದ್ರೂ ಮಕ್ಕಳಿಗೆ ನಾವು ಇದು ಮಾಡಿ ಇಲ್ಲಿ ಬರೋ ನಾವೇನು ರಾಜಕೀಯ ಮಾಡಕ್ ಬಂದಿದ್ವ? 70% ಜನ ಮಕ್ಕಳು ಹೆಣ್ಮಕ್ಳು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಹೆಣ್ಮಕ್ಳು ಅಲ್ವೇ ಅಲ್ಲ, ವೋಟ್ ಪಾಲಿಟಿಕ್ಸ್ ಮಾಡಕ್ ಬಂದಿದ್ವ. ನಾವು ಇವತ್ತೇ ಬೇಕಿದ್ರೆ ಅನೌನ್ಸ್ ಮಾಡ್ಬಿಡ್ತೀನಿ. ಪಾಪ ನಮ್ಮ ಶಾಸಕರು ನಮ್ಮ ಸಂಸದರು ಯಾರು ನನ್ನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳೋದು ಬೇಡ. ಎಲೆಕ್ಷನ್ ನಿಲ್ಲಲ್ಲ ಅಂತ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ, ಅಷ್ಟು ಭಯ ಬೀಳಕ್ ಹೋಗ್ಬೇಡಿ. ಮತ್ತೆ ಜಾಸ್ತಿ ನಮ್ಮ ತಂಟೆಗೆ ಬಂದ್ರೆ ರೋಡಲ್ಲಿ ನಿಲ್ಸ್ಬಿಡ್ತೀನಿ. ನಿಮ್ಮ ಕತೆಗಳೆಲ್ಲ ಗೊತ್ತು ನಮಗೆ, ನಿಮಗೂ ಗೊತ್ತು ನಂಗೆ ನಿಮ್ಮ ಕತೆಗಳೆಲ್ಲ ಗೊತ್ತು ಅಂತ. ನಾವು ನಮ್ಮ ಜನಗಳ ಜೊತೆ ನಿಂತ್ಕೊಂಡೋಗ್ಬಿಟ್ರಿ ರೀ, ಏನ್ ನಿಮ್ಮ ಕತೆ ಎಲ್ಲ? ಎಷ್ಟಾದ್ರೂ ಅನ್ಯಾಯ ಮಾಡ್ಕೊಂಡು ನೀವು ರಾಜಕೀಯ ಮಾಡ್ಕೊಳ್ರಿ, ನೀವು ಹುಟ್ಟಿರೋದೇ ರಾಜಕೀಯ ಮಾಡೋಕ್ಕೆ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ನಾವು ಮನಸ್ಫೂರ್ತಿಯಾಗಿ ಆ ಹೆಣ್ಮಕ್ಳು ನೋಡ್ರಿ, 2-3 ವರ್ಷಕ್ಕೆ ಮದುವೆಗಳಾಗ್ತದೆ, ಪ್ರೆಗ್ನೆಂಟ್ ಆಗ್ತಾರೆ, ಅವ್ರ ಊಟ ಮಕ್ಳು ಹೆಂಗಿರ್ತಾರೆ? ದಿನ ಎಲ್ಲ ಊಟ ಮಾಡಿಲ್ಲ ಅಂದ್ರೆ ಹೊಟ್ಟೆಗೆ ಏನ್ ತಿಂತೀರಾ ನೀವೆಲ್ಲ? ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಇನ್ನು ಇದೆಲ್ಲ ಊಟ ಹೊಡ್ಕೊಂಡಿರಕ್ಕೆ ಅಂತ ಬಂದಿದ್ದೀರಾ ನೀವು? ವಯಸ್ಸಾಯ್ತು ಎಲ್ಲರಿಗೂ, 3 ದಿವಸಕ್ಕೆ ಆಯುಸ್ ಮುಗ್ದೋಗ್ತದೆ, ಹೊರಟೋಗ್ತೀವಿ ಇಲ್ಲಿಂದ. ದೇವ್ರೇನೋ ನಿಮ್ಗೆಲ್ಲ ಅವಕಾಶ ಕೊಟ್ಟವನೇ, ಒಂದು ಒಳ್ಳೆ ಅಧಿಕಾರದಲ್ಲಿ ಕೂತಿದ್ದೀರಾ. ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಯಾವ್ದು ಅದೃಷ್ಟ ಮಾಡಿದ್ರೋ ನೀವೆಲ್ಲ ಬಂದು ಕೂತ್ಕೊಂಡು ಒಳ್ಳೇದೇನಾದ್ರು ಮಾಡ್ರಪ್ಪ. ನೀವು ಆಸ್ತಿ ಮಾಡ್ಕೊಳ್ಳಿ, ರಾಜಕೀಯ ಮಾಡ್ಕೊಳ್ಳಿ, ನಿಮ್ಮ ಆಸ್ತಿಗಳನ್ನ ಕಾಪಾಡ್ಕೊಳ್ಳಿ, ದೊಡ್ಡ ದೊಡ್ಡ ಹೀರೋಗಳಾಗಿ ಮೆರೀರಿ. ಯಾರು ತಲೆ ಕೆಡಿಸ್ಕೊಂತಾರೆ ಅದ್ರ ಬಗ್ಗೆ ಎಲ್ಲ? ನಮ್ಗೆ ಸಹಾಯ ಏನೋ ಒಂದು ನಾವು ನಮ್ಮ ಹೆಣ್ಮಕ್ಳ ಜೊತೆ ನಿಂತ್ಕೊಂತಾ ಇದೀವಿ ರೀ. ನಾವು ಬಡತನದಿಂದ ಬಂದಿದ್ದೀವಿ, ಬಡತನದ ಏನಂತ ಗೊತ್ತು. ನಾವು ಬರ್ತಾ ಇದ್ವಿ PUCನಲ್ಲೆಲ್ಲ ಬರ್ಬೇಕಾದ್ರೆ ಮಧ್ಯಾಹ್ನ ಊಟ ಇರ್ತಾ ಇಲ್ಲ ನಮಗೆ. ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತೀರಾ? ಒಂದು ಊಟ ನೀವು ಎನ್ಕರೇಜ್ ಮಾಡ್ಬೇಕ್ರಿ. ಇನ್ನ ಅಲ್ಲಿ ಸುಬ್ಬಾರೆಡ್ಡಿ ಅವರು ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ ವರ್ಷದಿಂದ ಕೊಡ್ತಾ ಇದ್ದೀವಿ. ರಾಜಕೀಯ ಬೇರೆ, ಸೇವೆ ಬೇರೆಪ್ಪ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾರು ಇಲ್ಲಿ ಆಕಾಶದಿಂದ ಉದಕ್ ಬಂದಿಲ್ಲ. ನಿಮ್ಮ ನಿಮ್ಮ ಲಿಮಿಟ್ಸ್ನ ತಿಳ್ಕೊಂಡು ನೀವು ಜೀವನ ಮಾಡ್ಕೊಂಡು ನೀವು ಏನು ಬೇಕಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ರಾಜರಾಗಿ ಮೆರೀರಿ, ಈ ದೇಶಕ್ಕೆ ಪ್ರಧಾನಿ ಆಗ್ರಿ. ನಾವೇನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಮ್ಮ ಪಾಡು ನಮ್ಮ ಜೀವನ ಮಾಡಕ್ ಬಿಡಿ. ಎಲ್ಲಾದ್ರಲ್ಲೂ ಕೈಯಲ್ಲಾಡ್ಸಕ್ ಬರೋದು ಬೇಡ. ಈ ಪ್ರಕೃತಿ ನೋಡ್ತಾ ಇದೆ, ಎಲ್ಲರಿಗೂ ಏನೇನು ಕೊಡಬೇಕೋ. ಕರ್ಮ ಅಷ್ಟು ಈಸಿ ಅಲ್ಲ. ಮುಚ್ಕೊಂಡು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಇದ್ದರೆ ಸರಿ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ಕೆಟ್ಟ ಕೆಲಸ ಮಾಡಕ್ಕೆ ಹೊರಟಿಲ್ಲ ನಾವು.
ನಿಮ್ಗೆ ಏನು ಅಷ್ಟೊಂದು ಇದ್ದಿದ್ರೆ ನನ್ನ ತಂಟೆಗೆ ಬನ್ನಿ. ನನ್ನ ಲೇಔಟುಗಳು, ನಂದು ಇದು ಎಲ್ಲೆಲ್ಲಿ ನೀವು ಕೈ ಇಡ್ತೀರ ನಮ್ಗೆ ಗೊತ್ತು, ಅದೆಲ್ಲ ನೀವು ಮಾಡ್ಕೊಳ್ಳಿ. ನಿಮ್ಮ ಹಣೆ ಬರ ಫೇಸ್ ಮಾಡ್ತೀವಿ. ಇದಕ್ಕೆ ಯಾಕ್ರಿ ಬರ್ತೀರಿ? ಅಲ್ಲಿ ನೀವು ಬನ್ನಿರಿ, ನೀವೆಲ್ಲೆಲ್ಲಿ ಏನೇನು ಮಾಡಿದ್ರೆ ನನಗೂ ಕೆದ್ಕಕ್ಕೆ ಗೊತ್ತು. ಕೆದಕ್ಕೆ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ, ಕೆದಕ್ಕೆ ಇಟ್ಟಿದ್ದೀನಿ. ಒಬ್ಬೊಬ್ಬನ ರೋಡಲ್ಲಿ ನಿಲ್ಲಿಸ್ತೀನಿ. ನನಗೆ ಗೊತ್ತು ಯಾರ ಜೊತೆ ಯುದ್ಧ ಮಾಡ್ತಾ ಇದ್ದೀನಿ ಅಂತ. ನನ್ನ ಸೇಫ್ ಮಾಡ್ಕೊಳಕ್ ನನ್ಗೆ ಏನು ಮಾಡಬೇಕು ನಂಗೆ ಗೊತ್ತಿದೆ. ಜಾಸ್ತಿ ಆಟ ಆಡೋದು ಬೇಡ. ಅಷ್ಟಕ್ಕೂ ಧೈರ್ಯ ಇದ್ದರೆ ಸ್ಟಾರ್ಟ್ ಮಾಡ್ರಿ. ಪಾಲಿಟಿಕ್ಸ್ ಅಂತ ಮಾಡ್ಬೇಕಂತಂದ್ರೆ ಮಾಡ್ರಿ. ಇಲ್ಲ ಬೇಕಂದ್ರೆ ಹೇಳ್ಬಿಡ್ರಿ, ನಮ್ಗೆ ಭಯ ಆಗ್ತಿದೆ ಅಂತಂದ್ರೆ ಬರ್ಕೊಟ್ಬಿಡ್ತೀನಿ ನಾನು. ರಾಜಕೀಯದಲ್ಲಿ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ನಿಲ್ಲಲ್ಲ. ನರೇಂದ್ರ ಮೋದಿ ಅವ್ರಿಗೋಸ್ಕರ ನಾನು ಈ ರಾಜಕೀಯಕ್ಕೆ ಅಂತ ಬಂದಿದ್ದು. ಆ ಮನುಷ್ಯ ನನ್ನ ಸ್ಫೂರ್ತಿ. ನರೇಂದ್ರ ಮೋದಿ ಅವ್ರಿಗೋಸ್ಕರ ರಾಜಕೀಯಕ್ಕೆ ಬಂದೆ, ಏನಾದರೂ ಒಳ್ಳೆ ಕೆಲಸ ಮಾಡ್ಬೇಕಂತ ಅಂದ್ಕೊಂಡೆ. ಅವ್ರ ಮಾರ್ಗದರ್ಶನದಲ್ಲಿ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ. ಇನ್ನೂ ಏನಾದರೂ ಆಟ ಆಡಬೇಕು ಅಂತಿದ್ರೆ ಬನ್ನಿ ನೋಡೋಣ, ಅದೇನಾಗುತ್ತೆ ನೋಡೇ ಬೇಡ. 45 ಸ್ವಾಮಿ ನನಗೆ, ಇನ್ನೊಂದು 15-20 ವರ್ಷ, 25 ವರ್ಷ ನಾನು ಹೆಲ್ದಿಯಾಗಿ ಬದುಕಿದ್ರೆ ಹೆಚ್ಚು ನನಗೆ ತೃಪ್ತಿ ಇದೆ ನಾನು ಇವತ್ತೇನಾಗಿದ್ದೀನಿ ಅಂತ. ಎಲ್ಲೋ ಹೋಗಿ ಕೂತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಾವು ಹೆಣ್ಮಕ್ಳಿಗೆ ಊಟ ಕೊಡೋಕೆ ಹೊರಟಿದ್ದೀವಿ, ಊಟ ಕೊಡ್ತೀವಿ. ಯಾರಿಗೆ ಬೇಕೋ ಅವ್ರು ಬಂದು ಊಟ ಮಾಡ್ತಾರೆ. ನಿಮ್ಮ ಕೈಯಲ್ಲಿ ಯಾರ್ಯಾರ ಕೈಯಲ್ಲಿ ತಡೆಯೋಕ್ಕಾಗುತ್ತೋ ತಡೀರಿ. ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಅರ್ಥ ಆಯ್ತಲ್ಲ? Thank you so much. ಆ ಸಮಯದಲ್ಲೂ ಸಹ ಶಾಲೆಯ ಕಾಲೇಜಿನ ಸಿಬ್ಬಂದಿ ಇರ್ಬೋದು, ಪ್ರಾಂಶುಪಾಲರಿರ್ಬೋದು, ಸುತ್ತಮುತ್ತಿನ ಜನ ಇರ್ಬೋದು, ನಮ್ಮ ಜೊತೆ ಬಂದು ನಿಂತ್ಕೊಂಡು ಅದಕ್ಕೆ ಸಹಾಯ ಮಾಡಿ ಸಲಹೆ ಸೂಚನೆಗಳನ್ನ ಕೊಟ್ಟರು. ಸರಿ ಅಂತೇಳಿ ಒಂದು ದಿವಸ ಕೆಲಸ ಪ್ರಾರಂಭ ಮಾಡೋಕ್ಕೆ ಅಂತ ಬಂದಾಗ ಇದ್ದಕ್ಕಿದ್ದಂತೆ ಆವತ್ತು ಇವರ ನಡತೆ ಚೇಂಜ್ ಆಯಿತು. ಇನ್ನೇನೋ ಪರ್ಮಿಷನ್ ಬೇಕು, ನಮಗೇನೋ ಇದು ಬೇಕು ಅಂತೇಳಿ ಅದನ್ನು ಮುಂದಕ್ಕೆ ತಳ್ಳೋ ಅಂತ ಕೆಲಸ ಮಾಡೋದು. ನಾನು ಇರ್ಬೋದು ಸಹಜವಾಗಿ ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡೋಣ ಅಂತ ನೋಡಿದ್ವಿ. ಬಟ್ ಯಾವುದೇ ಕಾರಣಕ್ಕೂ ಇದು ಆಗ ಅಂತ ಕೆಲಸ ಅಂತ ಅನಿಸ್ತಿಲ್ಲ. ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಮುಂದಕ್ಕೆ ತಳ್ಳುವಂಥ ಕೆಲಸ ಸುಮಾರು ಒಂದು ವಾರ 10 ದಿವಸದಿಂದ ನಡೀತಾನೆ ಇದೆ. ಪರ್ಮಿಷನ್ ಏನು ಸರ್, ನಾವು ಹಣ ಕೊಟ್ಟು ನಾವು ಮಾಡೋದಕ್ಕೆ? ಹೆಣ್ಮಕ್ಳು ಪ್ರತಿ ದಿವಸ ಏನು.
ಮೀಡಿಯಾ ಐತಲ್ಲ, ಅದಕ್ಕೆ ಕೆಲವರು ಬರಲ್ಲ.